ಮನವಿಯನ್ನು ಮಾಡಿದ್ರು, ಬೇಕು ಅಂತ ಹೇಳಿದ್ರು. ಅದನ್ನು ಮನಗಂಡು ಇವತ್ತು ಒಂದು ಬಸ್ ಅನ್ನು ಇವತ್ತು ಇಲ್ಲಿ ಬಿಟ್ಟಿದ್ದೀವಿ. ಈ ಯೋಜನೆ ನಮ್ಗೇನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು 4000 ಬಸ್ ಖರೀದಿ ಮಾಡಬೇಕಂತ ಏನು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿ ಸುಮಾರು 7, 8, 9 ಬಸ್ ನಮ್ಮ ತಾಲೂಕಿಗೆ ಬಂದಿದೆ. ಹಿಂದೆ ಡಿಪೋ ಇರಲಿಲ್ಲ, ಡಿಪೋ ಮಾಡಿ KSRTC depot ಮಾಡಿದವನೇ ನಾನು. ಆನಂತರ ಈ ಕೊರೋನಾ ಬಂದಾಗ ಹಿಂದಿನ ಸರ್ಕಾರದಲ್ಲಿ ಒಂದೇ ಒಂದು ಬಸ್ ಬಿಡುಗಡೆ ಮಾಡಿಲ್ಲ. ಹಳೆ ಲಡ್ಡಾಗಿ ಸುಮಾರು ನಮ್ಮಲ್ಲಿ 10-12 ಬಸ್ ಹೋದವು. ಈಗ ನಮ್ಮ ಡಿಪೋದಲ್ಲಿ ಇರೋದು ಕೇವಲ 47, 48 ಬಸ್ ಇತ್ತು. ಈಗ ಮೊನ್ನೆ ಒಂದು 10 ಬಸ್ ಸೇರಿದ ಮೇಲೆ 57 ಹತ್ತತ್ರ ಬಂದು 10 ಬಸ್ ಹಾಳಾಗೋಗಿದೆ. ಅದರಿಂದ ಕೊಡ್ಲಿಕ್ಕಾಗಿಲ್ಲ. ಈಗ ಹೊಸದಾಗಿ ಯಾವುದು ನೂತನ ಬಸ್ಗಳನ್ನ ಇವತ್ತು ಸರ್ಕಾರ ಬಿಡುಗಡೆ ಆದ್ಮೇಲೆ ಮೊದಲ ಬಾರಿಗೆ ಫಸ್ಟ್ ಬಂದಂತ ಬಸ್ಸನ್ನ ಸಾಗರ ಟು ಮಣಿಪಾಲಕ್ಕೆ ಬಿಟ್ಟಿದೆ. ಒಂದು ಬಸ್ ಬಹಳ ಪ್ರಮುಖವಾಗಿತ್ತು ಬಡವರಿಗೆ ಹೋಗ್ಬೇಕಂತ ಹೇಳಿ ಸಾಗರ ಟು ಮಣಿಪಾಲು. ಎರಡನೇ ಬಸ್ಸು ಸಾಗರ ಟು ಎನ್ಲಾಕ್, ಅಂದ್ರೆ ಅದು ಬಡವರ ಪರವಾಗಿ ಇರಬೇಕು, ಅಲ್ಲಿ ಆಸ್ಪತ್ರೆ ಹೋಗ್ಲಿಕ್ಕಾಗಿ ಎನ್ಲಾಕ್ ಮಾಡಿದ್ದೇನೆ. ಇನ್ನೊಂದು ಬಸ್ಸನ್ನ ನಮ್ಮ ರಾಘವೇಂದ್ರ ಸ್ವಾಮೀಜಿ ಮಂತ್ರಾಲಯಕ್ಕೆ ಬಿಡಿಸಿದ್ದೀನಿ. ಒಂದು ಅದು ಬಹಳ ಪ್ರಮುಖ ಅಂತೇಳಿ ಆ ತರ ಬಿಡಿಸಿದ್ದೀನಿ. ಇನ್ನು ಎಲ್ಲ ಪೂರ್ತಿನೂ ಸಹ ಹಳ್ಳಿಯ ರೂಟಿಗೆ ಇವತ್ತು ಬಿಡಿಸಿದ್ದೀನಿ. ಇನ್ನೂ ಬಸ್ ಬರ್ತಾ ಇದೆ. ಇನ್ನೂ ಸುಮಾರು ಒಂದು 10 ಬಸ್ ಕೊಡ್ತೀನಿ ಅಂತೇಳಿ ರಾಜ್ಯದ ಮಂತ್ರಿಗಳಾದಂಥ ramalinga Reddy ಅವರು ಹೇಳಿದ್ದಾರೆ. ಹಾಗಾಗಿ ಬಹಳ ಪ್ರಮುಖವಾದಂಥ ಈ ಊರಿನ ಈ ರಸ್ತೆಗೆ ನಾವು ಇನ್ನೂ ಒಂದು ಬಸ್ ಬಿಡಬೇಕು ಅನ್ನೋದು ನಾವು ಯೋಚನೆ ಮಾಡಿದೀವಿ. ಈಗಾಗಲೇ ಇನ್ನೊಂದು ಬಸ್ ಬಿಡ್ತೀವಿ. ಅದು ಯಾವ ತರ ಅಂತ ಹೇಳಿ ಯೋಚನೆ ಮಾಡ್ತಾ ಇದೀವಿ. ಒಂದು ಇಲ್ಲಿಂದ ಸೀದಾ ರಿಪ್ಪನ್ಪೇಟೆಗೆ ಹೋಗಿ ಅಥವಾ ಹೊಸನಗರಕ್ಕೆ ಹೋಗಿ ಬರೋದು, ಅಥವಾ ಇಲ್ಲಿಂದ ಸಾಗರಕ್ಕೆ ಹೋಗೋದು, ಹೋಗಿ ಬರೋದು ಮತ್ತೆ ವಾಪಸ್ ಬಂದು ಹೋಗೋದು ಯೋಚನೆ ಮಾಡ್ತಾ ಇದೀವಿ. ಅದನ್ನು ನೋಡ್ತಾ ಇದೀವಿ. ರಿಪ್ಪನ್ಪೇಟೆಗೆ ಹೋದ್ರೆ ಒಳ್ಳೇದು ಅಂತ. ಒಂದು ಇಲ್ಲಿಂದ ರಿಪ್ಪನ್ಪೇಟೆ ಹೋಗಿ ಅಥವಾ ಹೊಸನಗರಕ್ಕೆ ಹೋಗಿ ಹೊಸನಗರದ ವಾಪಸ್ ಬರೋದು, ಇನ್ನೊಂದು ಅನಂತಪುರ ಹೋಗಿ ಮತ್ತೆ ವಾಪಸ್ ಬಂದು ಸಾಗರ ಹೋಗಿ ಹೀಗೆ ಬರೋದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ನೋಡ್ತಾ ಇದೀವಿ. ಒಂದ್ ದಿನಕ್ಕೆ ಕನಿಷ್ಠ ಎಷ್ಟು ರೂಟ್ ಹಾಕ್ಬೇಕನ್ನೋದು ಈಗಾಗಲೇ ಮ್ಯಾನೇಜರ್ ಇಲ್ಲೇ ಇದ್ದಾರೆ. ಅವರು ನಾವು ಕೂತು ಚರ್ಚೆ ಮಾಡಿ ಈ ಭಾಗದ ವಿದ್ಯಾರ್ಥಿಗಳು ಇಲ್ಲೇ ಇದ್ದಾರೆ. ಬಹಳ ಜನ ನಮಗೆ ಬಸ್ ಇಲ್ಲದೆ ತೊಂದರೆ ಆಗಿದೆ ಸಾರ್ ಅಂತೇಳಿ ಮನವಿ ಮಾಡಿದ್ರು. ಇಲ್ಲಿ ಮತ್ತು ಜಂಬಾನೆ ನಿಮ್ಮ ಭಾಗದಲ್ಲಿ ನಿಮ್ಮಂತೆಲ್ಲ ಆಗಿದೆ. ಈಗ ಇದು ಇವ್ರಿಗೆ ಬಹಳ ಪ್ರಮುಖವಾಗಿತ್ತು. ಇವತ್ತು ಬಿಡುಗಡೆ ಮಾಡಿದ್ದೇನೆ, ಬಹಳ ಖುಷಿಯಾಗಿದೆ. ಇವರು ಸಂತೋಷ ಆಗಿದ್ದಾರೆ, ಮಕ್ಕಳು ಖುಷಿ ಬಿದ್ದಿದ್ದಾರೆ. ಈ ಭಾಗದ ಜನರಿಗೆ ಅಂದ್ರೆ ಬೇರೆಲ್ಲ ಹತ್ತಲ್ಲ, ಹುಡುಗರೆಲ್ಲ ಹತ್ತಲ್ಲ, ಅವ್ರು ಬೈಕ್ ಕಾರ್ ಇಟ್ಕೊಂಡ್ಬಿಟ್ಟಿದ್ದಾರೆ ಯಾರು ಹೋಗಲ್ಲ.
ಹೆಣ್ಣು ಮಹಿಳೆಯರಿಗೆ ಒಂದು ಡಿಮ್ಯಾಂಡ್ ಇದೆ. ಇವತ್ತು ಶಕ್ತಿ ಯೋಜನೆ ಬಂದ ಮೇಲೆ ಬಹಳ ಜನ ಟೀಕೆ ಟಿಪ್ಪಣಿಗಳು ಮಾಡಿರ್ಬೋದು. ಆದ್ರೆ ಒಂದು ಹೆಣ್ಣು ಮಗಳು ಇವತ್ತು ಇಲ್ಲಿಂದ ಶಿವಮೊಗ್ಗಕ್ಕೆ, ಶಿವಮೊಗ್ಗದ ಬೆಂಗಳೂರುವರೆಗೆ ಕಂಡು ಬಂದಿದ್ದ ಬಹಳ ಖುಷಿ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಧರ್ಮಸ್ಥಳ ಇತರ ಕ್ಷೇತ್ರಗಳಿಗೆ, ಧಾರ್ಮಿಕ ಕ್ಷೇತ್ರಗಳಿಗೆ ಬಹಳಷ್ಟು ಜನ ಹೆಣ್ಣು ಮಕ್ಕಳು ಗುಂಪು ಗುಂಪಾಗಿ ಹೋಗ್ತಾರೆ. ಅವ್ರು ಹೋಗಿ ಬರೋದೇ ಖುಷಿ ಆಗುತ್ತೆ. ಅದನ್ನು ಬಹಳ ಜನ ಇವತ್ತು ಖುಷಿ ಬಿಟ್ಟಿದ್ದಾರೆ. ಆ ತರ ಎಷ್ಟೋ ಸಾವಿರ ಜನ ಇವತ್ತು ದಿನನಿತ್ಯ ಓಡಾಡ್ತಾರೆ. ನಮ್ಮಲ್ಲೇ ಎಷ್ಟೋ ಕೋಟಿ ಜನ ಈಗಾಗಲೇ ಓಡಾಡಿದ್ದಾರೆ, ಈಗ ಹತ್ತತ್ರ ಹೋಗಿದ್ದಾರೆ. ಆಗ ಹತ್ತತ್ರ ಜನ ಓಡಾಡಿದ್ದಾರೆ ಅಂದ್ರೆ ನಮಗೆ ಹೆಮ್ಮೆ. ಏನೇ ಇರ್ಬೋದು, ಶಕ್ತಿ ಯೋಜನೆ ನಮ್ಮ ಮಹಿಳೆಯರಿಗೆ ಬಹಳ ಪ್ರಮುಖವಾದಂತ ಒಂದು ಯೋಜನೆ ಆಗಿ ಬಹಳ ಬಸ್ಸುಗಳಲ್ಲಿ ಇವತ್ತು ಜನ ತುಂಬಿ ತುಳುಕ್ತಾ ಇದ್ದಾರೆ ಅಂದ್ರೆ ಒಂದು ಖುಷಿ ಆಗುತ್ತೆ. ಹಾಗಾಗಿ ಶಕ್ತಿ ಯೋಜನೆಯಿಂದ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗಾಗುತ್ತೆ, ಬೇರೆಯವರಿಗೂ ಅವಕಾಶ ಇದೆ. ಅದರಿಂದ ಇವತ್ತು ಒಂದು ಬಸ್ ಅನ್ನ ಇವತ್ತು ಬಿಡುಗಡೆ ಮಾಡಿದ್ದೀನಿ. ಎಲ್ಲರೂ ಖುಷಿಯಾಗಿದ್ದೀರಿ, ನನಗೂ ಖುಷಿಯಾಗಿದೆ. ಚೆನ್ನಾಗಿ ಬಸ್ ಹಂಗೆ ಖಾಲಿ ಕಳ್ಸ್ಬೇಡ್ರಿ ಬಸ್. ಮತ್ ಖಾಲಿ ಕಳ್ಸಿದ್ರೆ ಮತ್ತೆ ಬಸ್ ನಿಲ್ಸ್ಬ. ಮೊನ್ನೆ ನಮ್ಮ ಮಾಸೂರು ರೂಟಲ್ಲಿ ಒಂದು, ಸಿರ್ವಾಡ್ ರೂಟಲ್ಲಿ ಒಂದು ಬಸ್ ಮೊನ್ನೆ ಬಿಟ್ಟಿದ್ದೀನಿ. ಬಹಳ ಪ್ರಮುಖ ನಮ್ಮ ಹೆಗ್ಗೋಡ್ ಭಾಗದಲ್ಲಿ ಬಸ್ಗಳೇ ಇರಲಿಲ್ಲ, ಅಲ್ಲಿಯೂ ಒಂದು ಬಸ್ ಬಿಟ್ಟಿದ್ದೀನಿ. ಬಹಳ ಪ್ರಮುಖವಾದಂತ ಕೆಲವು ಏರಿಯಾದಲ್ಲಿ ಬಿಟ್ಟಿದ್ದೀವಿ. ಪಟಕುಪ್ಪ ರಸ್ತೆಯಲ್ಲಿ ಒಂದು ಬಹಳ ಆ ಭಾಗದ ಜನರಿಗೆ, ಮುಳುಗಡೆಯರಿಗೆ ಪಾಪ ಬಹಳ ಜನ ಆ ಕಡೆ ಓಡಾಡ್ತೀವಿ ಅಂತ ಹೇಳಿದ್ರು, ಅವ್ರಿಗೆ ಒಂದು ಬಸ್ ಬಿಟ್ಟಿದ್ದೀವಿ. ಹೀಗೆ ಒಂದೊಂದೇ ಬಸ್ ಬಿಟ್ಟಿದ್ದೀವಿ. ಇದೇ ತರ ಈಗ ಸಾಗರ ಸಿಟಿಗೆ ಮಾನ್ಯ ramalinga Reddy ಅವರು ಸಹ 2 ಹೊಸ ಬಸ್ ಕೊಟ್ಟಿದ್ದಾರೆ. ಸಿಟಿ ಬಸ್ ಅಂತ ಹೇಳಿ 2 ಕೊಡ್ತಾ ಇದ್ದಾರೆ. ಈಗ ನಗರ ಸಭೆಗೆ, ನಗರ ಸಂಚಾರಕ್ಕಾಗಿ 2 ಹೊಸ ಬಸ್ ಅನ್ನ ಇವತ್ತು ಅವ್ರು ಕೊಟ್ಟಿದ್ದಾರೆ. ಅದು ಬಹಳ ಖುಷಿ ಆಗುತ್ತೆ. ಅದು ಇನ್ನೂ ಬಂದಿಲ್ಲ, ಸದ್ಯದಲ್ಲಿ ಬರ್ತದೆ 2 ಹೊಸ ಬಸ್. ಅದು ಬಂದ್ರೆ ನಗರಕ್ಕೆ ಬಿಡ್ತೀವಿ. ನಗರದಲ್ಲಿ ಯಾರು ಬರ್ದಾಗ ಓಡಾಡಕ್ಕೆ ಎಲ್ಲರಿಗೂ ವ್ಯವಸ್ಥೆಗೆ 2 ಬಸ್ ಕಾಯಂ ಆಗಿ ನಗರದಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಇದೆ, ಅದನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಸಾಗರದ bus stand, KSRTC bus stand ಅದು ಡಿಪೋ ಮಾತ್ರ ನಾನ್ ಮಾಡಿದ್ದದು. ಈಗ ಅದಕ್ಕೆ ತುಂಬಾ ಹಳೇದಾಗಿದ್ರಿಂದ ಈಗ ಅದಕ್ಕೂ ಸಹ 4 ಕೋಟಿ ರೂಪಾಯಿಯನ್ನ ಮಾನ್ಯ ramalinga Reddy ಅವರು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಹೊಸ ಇದು ಮಾಡ್ಲಿಕ್ಕೆ, ನವೀಕರಣ ಮಾಡ್ಲಿಕ್ಕಾಗಿ 4 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಈ ತರ ಯೋಜನೆಗಳು ಇವತ್ತು ಬಂದಿದ್ರಿಂದ ಸಿಟಿಗ ಭಾಗದಲ್ಲಿ ಇವತ್ತು ಜನರಿಗೆ ತಲುಪಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಮತ್ತೆ ಈ ಭಾಗದ ಜನರಿಗೆ ಇವತ್ತು ಬಹಳ ನಮ್ಮ ರೈತರು ಬಹಳ ಜನ ಇದ್ದೀರಿ. ಇವತ್ತು ಯಾರು ಬೆಳೆ ಹಾನಿಯಾಗಿದೆ, ಯಾರ್ದು ಏನು ಅನಾಹುತಗಳಾಗಿದೆ, ಮನೆ ಬಿದ್ದೋಗಿದೆ, ಅದನ್ನು ಯಾರ್ಯಾರು ಮಾಜೂರು ಮಾಡಿದ್ದಾರೆ, ಇವತ್ತು ಸರ್ಕಾರ ಎಲ್ಲ ಬಿಡುಗಡೆ ಮಾಡಿದ್ದಾರೆ. ಇವತ್ತಿಂದ ಎಲ್ಲ ಹಣ ಬಿಡುಗಡೆ ಆಗಿದೆ. ನಿನ್ನೆ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ. ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲರಿಗೂ ಬರುತ್ತೆ. ಅಂದ್ರೆ ಈ ವರ್ಷದ ಏನು ಮನೆಗಳು ಬಿದ್ದೋಗಿದೆ ಮತ್ತು ಫಸಲು ಹಾನಿಯಾಗಿದೆ ಎಲ್ಲವನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ಮತ್ತು ಇನ್ಸೂರೆನ್ಸ್ ಸಹ ಮುಂದೆ ಬರುತ್ತೆ ನಿಮಗೆ. ಅದೆಲ್ಲ ಆಧಾರವಾಗಿ ಕೊಟ್ಟಿದ್ದಾರೆ. ಬಹಳ ಜನರಿಗೆ ಏನಾಗಿದೆ ಅಂದ್ರೆ ಕೆಲವು ಮಳೆ ಉಪಕರಣ ಏನಿದೆಯಲ್ಲ ಅಂತ ಅದು ಮಳೆ ಮಾಪನ ಇಲ್ಲ ಅಂತ ಹೇಳಿ ಬಹಳ ಜನ ಕೆಲವರು ಹೇಳಿದ್ದಾರೆ. ಮಳೆ ಮಾಪನ ಇಲ್ಲ ಅಂದ್ರೂ ಸಹ ಸ್ಯಾಟಲೈಟ್ ಮೂಲಕ ಸಹ ತಗೊಳ್ಳಿಕ್ಕೆ ಅವಕಾಶ ಇದೆ, ತಗೊಂಡಿದ್ದಾರೆ, ಅದನ್ನು ತಗೊಂಡಿದ್ದಾರೆ, ಯಾರಿಗೂ ಮೋಸ ಆಗಲ್ಲ, ಅದನ್ನು ಮಾಡಿದ್ದಾರೆ. ಎರಡು ತರನ ತಗೊಂಡು ರೈತರಿಗೆ ಏನ್ ಸಿಗಬೇಕು ಅದಷ್ಟು ನಾವು ಕೊಡುವಂತ ಕೆಲಸವನ್ನು ನಾನು ಮಾಡ್ತೀನಿ, ಸರಿನಾ? ಹಾಗಾಗಿ ಆಮೇಲೆ ರಸ್ತೆಗಳು, ಈ ಭಾಗದ ರಸ್ತೆಯಲ್ಲಿ ಯಾವ್ಯಾವ ಊರಲ್ಲಿ ರಸ್ತೆಗಳು ಬಾಕಿ ಇರುವಂತದ್ನು ಸಹ ಈಗಾಗಲೇ ಮೊನ್ನೆ ಕೊಡಕ್ಕಾಗಿಲ್ಲ. ಅಂದ್ರೆ ಮಳೆ ಬಂತಲ್ಲ, ಜೂನ್ 10ಕ್ಕೆ ಬರೋಂತ ಮಳೆ ನಮಗೆ ಮೇ 18ಕ್ಕೆ ಶುರುವಾಗಿದ್ರಿಂದ ಕೆಲವೊಂದು ಗುದ್ಲಿ ಪೂಜೆ ಮಾಡಿದ್ದ ರಸ್ತೆಗಳು ಆಗಿಲ್ಲ, ಅವು ಹಂಗೆ ಇದೆ ಮಂಜು. ಅವನ್ನೆಲ್ಲ ಈಗ ಶುರು ಮಾಡ್ತಾರೆ, ಮತ್ತೆ ಹಣನೂ ಬಂದಿದೆ. ಯಾವ ರಸ್ತೆಗೂ ಏನು ಕೊರತೆ ಇಲ್ಲ, ಯಾವ PW ರಸ್ತೆಗೂ ಕೊರತೆ ಇಲ್ಲ, NHಗೂ ಕೊರತೆ ಇಲ್ಲ, ಎಲ್ಲದಕ್ಕೂ ದುಡ್ಡು ಕೊಟ್ಟಿದ್ದೀನಿ. ಈಗಾಗಲೇ 25 ಕೋಟಿ ರೂಪಾಯಿ ಮೊನ್ನೆ ಬಂದಿದೆ. ಅದನ್ನ ಎಲ್ಲಾ ಭಾಗದ ರಸ್ತೆಗಳಿಗೆ PW ರಸ್ತೆಗಳು ಎಲ್ಲೆಲ್ಲಿ ಹಾಳಾಗಿದೆ ಸಂಪೂರ್ಣವಾಗಿ ಅವರಿಗೆ ಹೊಸ ರಸ್ತೆ ಮಾಡೋಕ್ಕೂ ಕೊಟ್ಟಿದ್ದೀನಿ. ಹಂಗಾಗಿ ನಮ್ಗೆ ಏನ್ ಕೊರತೆ ಯಾವುದು ಕಾಣ್ತಾ ಇಲ್ಲ. ಆಮೇಲೆ ಕಾಲ್ ಸಂಖ್ಯೆಗಳು ನೀವು ತಿಳ್ಕೋಬೇಕು, ಸುಮಾರು 234 ಕಾಲ್ ಸಂಖ್ಯೆಗಳನ್ನು ಒಂದೇ ಸರಿ ಕೊಟ್ಟಿದ್ದೀನಿ. ಇಡೀ ಹೊಸನಗರ ಸಾಗರಕ್ಕೆ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. 234 ಕಾಲ್ ಸಂಖ್ಯವನ್ನ ಒಂದೇ ಸರಿಗೆ 50 ಕೋಟಿ ರೂಪಾಯಿ ವರ್ಕ್ ಅನ್ನು ಒಂದ್ ಸರಿ ಕೊಟ್ಟಿದ್ದೀನಿ. 50 ಕೋಟಿ ರೂಪಾಯಿ ವಿಶೇಷ ಅನುದಾನದಲ್ಲಿ 234. ನಿಮ್ಮ ಪಂಚಾಯತಿಗೆ ಎಷ್ಟು ಬಂದಿದೆ ನಂಗೆ ಗೊತ್ತಿಲ್ಲ. 8. ನಿಮ್ಮ ಪಂಚಾಯತಿಗೆ 8 ಬಂದಿದೆ. ನಮಗೆ ವರ್ಷ ಮೂರೇ ಬರೋದು, ಮೂರೇ ಕಾಲ್ ಸಂಖ್ಯೆ ಬರ್ತಿದ್ವು. 3 ಕಾಲ್ ಸಂಖ್ಯೆ ಅಂದ್ರೆ 5 ವರ್ಷಕ್ಕೆ 5 3 15 ಬರ್ಬೋದು ಅಥವಾ ಅಷ್ಟೇ. ಆದ್ರೆ ಈ ಸರಿ 234 ಕಾಲ್ ಸಂಖ್ಯೆ ಅಂತ ಹೇಳಿದ್ರೆ ಇಡೀ ತಾಲೂಕಿನ ಎಲ್ಲಾ ಕಾಲ್ ಸಂಖ್ಯೆನೂ ಮುಕ್ತಾಯ ಆಗಿದೆ ಅಂತ ಅರ್ಥ. ಅಲ್ಲಿ ಕೊಟ್ಟಿದ್ದೀನಿ. ಇಷ್ಟು ವ್ಯವಸ್ಥೆ ಇದೆ. ಆಮೇಲೆ PMJC ರಸ್ತೆ ಕೊಟ್ಟಿಲ್ಲ. PMJC ರಸ್ತೆಗೋಸ್ಕರ ಈ ಸರಿ ನಮ್ದೇ ಪ್ರಗತಿ ಪಥ ಅಂತ ಹೈಯೆಸ್ಟ್ ರಸ್ತೆ ಕೊಟ್ಟಿದ್ದಾರೆ. ಅಂದ್ರೆ ಅದೇ ಕ್ವಾಲಿಟಿಯಲ್ಲಿ ಈ ಸರಿ ಅದಕ್ಕೂ ಸಹ ನಮ್ಮ ರಾಜ್ಯ ಸರ್ಕಾರ 20 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. 30 ಕಿಲೋಮೀಟರ್ ವರೆಗೆ ಅದನ್ನು ಕೊಟ್ಟಿದ್ದಾರೆ, 20 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಈ ತರ ತುಂಬಾ ಇದಾವು. ಹಾಗಾಗಿ ಯಾವ್ಯಾವ ಊರಲ್ಲಿ, ಆಮೇಲೆ ನಿಮ್ಮ MI ಅಲ್ಲಿ ಸಣ್ಣ ನೀರಾವರಿಯಲ್ಲಿ ನಿಮ್ಮ ಇದು ಕೊಟ್ಟಿದ್ದೀನಿ, ಹೇಳಿ ಕೊಟ್ಟಿದ್ದೀನಿ, ಗೌರಿಹಳ್ಳ ಕೊಟ್ಟಿದ್ದೀನಿ, 1 ಕೋಟಿ ಕೊಟ್ಟಿದ್ದೀನಿ, ಗೌತಮಪುರಕ್ಕೆ 1 ಕೋಟಿ ಕೊಟ್ಟಿದ್ದೀನಿ, ಆಮೇಲೆ ಕಣ್ಣೂರಿಗೆ 1 ಕೋಟಿ ಕೊಟ್ಟಿದ್ದೀನಿ. ಆಯ್ತಾ? ಈಗ
ಈ ದಿನ ನಮ್ಮ ಅನಂತಪುರ ಟು ಶಿಕಾರಿಪುರ ಮಾರ್ಗವಾಗಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ 5 ಗ್ಯಾರಂಟಿಗಳಲ್ಲಿ ಒಂದಾದಂಥ ಶಕ್ತಿ ಯೋಜನೆ ನಮ್ಮ ಈ ಭಾಗದ ಜನರಿಗೆ ವಂಚಿತರಾಗಿದ್ದರು ಇದುವರೆಗೂ. ಈಗ ನಮ್ಮ ಇಲ್ಲಿ ಎಲ್ಲರ ಭಾಗದ ಕಾರ್ಯಕರ್ತರ ಮೇರೆಗೆ ನಮ್ಮ ಮಾನ್ಯ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರು ಅವರು ಸಾಹೇಬರು ನಮ್ಮೆಲ್ಲರ ಒತ್ತಾಸೆಯ ಮೇರೆಗೆ ಈ ಮಾರ್ಗಕ್ಕೆ ಗೌರ್ಮೆಂಟ್ ಬಸ್ಸನ್ನು ಈ ದಿನ ಬೈರಾಪುರ ಗ್ರಾಮದಿಂದ ಚಾಲನೆಗೊಳಿಸಲಿದ್ದಾರೆ. ಅವರಿಗೆ ಈ ಭಾಗದ ಎಲ್ಲ ಮಹಿಳಾ ಕಾರ್ಯಕರ್ತರ ಮತ್ತು ಮಹಿಳೆಯವರ ಬಗ್ಗೆ ಅವ್ರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ನಾನು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. 2.5 ವರ್ಷ ಆಯಿತು ಈ ಭಾಗದ ಮಹಿಳೆಯರು ಎಲ್ಲ ಯೋಜನೆಯನ್ನು ಪಡ್ಕೊಂಡಿದ್ರು. ಆದರೆ ಶಕ್ತಿ ಯೋಜನೆಯಿಂದ ವಂಚಿತರಾಗಿದ್ದರು. ಈಗ ನಮ್ಮ ಈ ಭಾಗದ ಹೆಚ್ಚು ರೈತಾಪಿ ಕುಟುಂಬದಲ್ಲಿ ಇರ್ತಕ್ಕಂಥ ರೈತರಾಗಿರೋದ್ರಿಂದ ಒಂದೊಂದು ರೂಪಾಯಿನೂ ಅವ್ರಿಗೆ ಅಮೂಲ್ಯವಾದದ್ದೇ. ಆದರೆ ಈ ಯೋಜನೆಯಿಂದ ಅವರಿಗೆ ತುಂಬ ಸಹಕಾರಿ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ.
ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಒಂದು ಈ ಕ್ಷೇತ್ರದ ಸಾಗರ ತಾಲೂಕಿನ ಮಾನ್ಯ ಶಾಸಕರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತಿನ ಒಂದು 5 ಗ್ಯಾರಂಟಿಗಳಲ್ಲಿ ಒಂದು ಶಕ್ತಿ ಯೋಜನೆ ಅಂತ ಒಂದು ಈ ಒಂದು ಮಹತ್ವಾಕಾಂಕ್ಷಿಯಾದಂಥ ಒಂದು ಯೋಜನೆ. ಅದೇನಂದ್ರೆ ಈ ಭಾಗದ ಹೆಣ್ಮಕ್ಳು ಎಲ್ಲಾ ಕಡೆಯಿಂದನೂ ವಂಚಿತರಾಗಿದ್ವಿ ನಾವು. ಎಲ್ಲರೂ ಹೋಗೋದಾದ್ರೆ ಅನಂತಪುರ ಹೋಗೇ ಹೋಗ್ಬೇಕು, ಇಲ್ಲ ಶಿಕಾರಿಪುರ ಹೋಗಿ ಹೋಗ್ಬೇಕು, ಈ ತರ ಒಂದು ಕಷ್ಟದಲ್ಲಿ ನಾವು ಇದ್ ಮಾಡ್ತಾ ಇದ್ವಿ. ಅದು ನಮ್ಗೆ ಅನಿಸ್ತಿತ್ತು, ಎಲ್ಲಾ ಹೆಣ್ಮಕ್ಳು ಹೋಗಿರ್ತಾರೆ, ನಾವು ಮಾತ್ರ ಪ್ರೈವೇಟ್ ಬಸ್ಸಿಗೆ ಹೋಗ್ಬೇಕಲ್ಲ ಅನ್ನೋದೊಂದು ಬೇಜಾರಿತ್ತು. ಆದ್ರೆ ಇವತ್ತು ಅದು ನಮ್ಮ ಒಂದು ಮಾನ್ಯ ಶಾಸಕರಿಂದ ಈ ಭಾಗಕ್ಕೆ ಒಂದು ನಮ್ಗೆ ಉಚಿತವಾದ ಬಸ್ ಬರ ಅಂತ ಒಂದು ಸಂದರ್ಭ ಬಂದಿದೆ. ಅದಕ್ಕೆ ನಾನು ಎಲ್ಲರಿಗೂ ಈ ಭಾಗದ ಒಂದು ಹೆಣ್ಮಕ್ಳ ಪರವಾಗಿ, ಎಲ್ಲರ ಪರವಾಗಿ ನಾನು ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಅದು ನನ್ನ ಒಂದು ಮನವಿ ಏನಂದ್ರೆ, ಈ ಒಂದು ಯೋಜನೆ ಬರೀ ಅನಂತಪುರ ಮತ್ತೆ ಶಿಕಾರಿಪುರಕ್ಕೆ ಸೀಮಿತವಾಗಿ ಇರಬಾರ್ದು. ಯಾಕೆ ಅಂದ್ರೆ ನಮ್ಮ ಒಂದು ಕಾರ್ಯಕ್ಷೇತ್ರ ಸಾಗರ, ಆ ಸಾಗರದಲ್ಲಿ ನಮ್ಮ ಹಲವಾರು ಕೆಲಸಗಳು ನಮ್ಮ ಒಂದು ಮಹಿಳೆಯರಿಗಾಗ್ಲಿ ಎಲ್ಲರಿಗೂ ಇರ್ತವೆ, ತುಂಬಾ ಕೆಲಸಗಳು ಇರ್ತವೆ. ಅಲ್ಲಿಗೆ ಒಂದ್ ದಿನಕ್ಕೆ ಹೆಚ್ಚು ಕಡಿಮೆ ಒಂದ್ 4 ಟ್ರಿಪ್ ಆದ್ರೂ ನಮ್ಮ ಒಂದು ಸಾಗರಕ್ಕೆ ಹೋದ್ರೆ ಇನ್ನೂ ಒಳ್ಳೇದು. ಇನ್ನೂ ಒಂದಂತ ಅಂದ್ರೆ ಎಲ್ಲರಿಗೂ ಸಿಗಂದೂರಿಗೆ ಹೋಗಕ್ ಆಗಲ್ಲ. ಯಾಕೆ ಅಂದ್ರೆ ಎಲ್ಲ ಹೆಣ್ಮಕ್ಳು ಸ್ವಲ್ಪ ನಾವು ಹೋಗೋದ್ ಹೆಂಗೆ, ಅಲ್ಲಿಂದ ಹೋಗಿ ಬಸ್ ಒಂದು ಗ್ಯಾರಂಟಿ ಇದ್ರೆ ನಮ್ಮೂರಿಗೆ ಬಂದ್ ಎಷ್ಟೊತ್ತಿಗಾರು ಬಿಡುತ್ತೆ ಅನ್ನೋದೊಂದು ಗ್ಯಾರಂಟಿ ಅವರಿಗೆ ಇದ್ರೆ ಅವರು ಸಿಗಂದೂರಿಗೆ ಒಂದು ಹೋಗೋ ಅಂತ ಒಂದು ಅವಕಾಶವನ್ನ ನಮ್ಮ ಮಾನ್ಯ ಶಾಸಕರು ಒತ್ತಾಯಿಸ್ಬೇಕು. ಅಲ್ಲಿಗೊಂದು ಹೋಗಿ ಬರೋ ಅಂತ ಒಂದು ಅವಕಾಶವನ್ನ ಮಾಡ್ಬೇಕು. ಇದು ಒಂದು ನನ್ನ ಒಂದು ದೊಡ್ಡ ಒಂದು ಆಸೆ ಆಗಿದೆ. ಎಲ್ಲ ಹೆಣ್ಮಕ್ಳ ಪರವಾಗೂ ನಾನು ಅದನ್ನ ಕೇಳ್ಕೊಳ್ತಾ ಇದ್ದೀನಿ, ಇದನ್ನ ಒತ್ತಾಯಿಸ್ಬೇಕು. ಇದು ಎಲ್ಲರೂ ಸಹ ಶಾಸಕರ ಗಮನಕ್ಕೂ ತರ್ಬೇಕು. ಇದನ್ನ ತಂದು ಒಂದು ಸಿಗಂದೂರಿಗೆ ಹೋಗೋಂತ ವ್ಯವಸ್ಥೆ ಮಾಡ್ಬೇಕಂತ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ಬಸ್ಸಿನ ವ್ಯವಸ್ಥೆ ನಮಗೆ ಬಹಳ ದಿನದಿಂದ ಬೇಡಿಕೆ ಇತ್ತು. ಈಗ ಈ ಶಾಸಕರು ಈ ಸಂದರ್ಭದಲ್ಲಿ ಬಿಟ್ಟು ನಮಗೆ ಒಳ್ಳೆಯ ಕೆಲಸ ಮಾಡಿದ್ದಾರೆ. ರಸ್ತೆನೂ ಸಹ ಒಳ್ಳೆ ರೀತಿ ಹೈವೇ, ಶಿಕಾರಿಪುರ ಟು ಸಾಗರ ಒಳ್ಳೆ ಹೈವೇ ಇದೆ. ಈ ಮುಂದಿನ ದಿನಗಳಲ್ಲಿ ಇದು ನಿರಂತರವಾಗಿ ದಿನನಿತ್ಯ ಇಲ್ಲೇ ಈ ಲೈನಲ್ಲಿ 4-5 ಟ್ರಿಪ್ ಓಡಾಡಿದರೆ ಇಲ್ಲಿ ನಮ್ಮ ಅನುಕೂಲ ಆಕತಿ. ಆಮೇಲೆ ಶಕ್ತಿ ಯೋಜನೆಯಿಂದ ವಂಚಿತರಾಗಿದ್ರು ಇಲ್ಲಿಂದ ಶಾಲಾ ಮಕ್ಕಳಿಗೆ ಎರಡು ಕಡೆನೂ Shikaripura to anandapura ಓಡಾಡ್ತದೆ 4 ಟ್ರಿಪ್ಪು. ಇಲ್ಲೇ ಮಕ್ಕಳಿಗೂ ಅಲ್ಲೇ ಮಕ್ಕಳಿಗೂ ಅನುಕೂಲ ಆಗ್ತೈತಿ. ನಮ್ಮ ಬೇಡಿಕೆ ಸಾಗರ ಸಿಗಂದೂರಿಗೂ ಸಹ ಇಲ್ಲಿಂದ ಹೋಗೋ ವ್ಯವಸ್ಥೆ ಅನುಕೂಲ ಆಗ್ತೈತಿ ಈ ಮುಂದುವರಿಸಿದರೆ. ಇನ್ನು ಹೆಚ್ಚಿನ ಬಸ್.
ಹೋಗ್ಬೇಕು. ಮುಂದುವರ್ಸಲ್ಲಿ MLAಗೆ ನಮ್ಮ ಬೇಡಿಕೆ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬಸ್ಸುಗಳನ್ನು ಬಿಟ್ಟರೆ ಇಲ್ಲಿ ಶಕ್ತಿ ಯೋಜನೆಯನ್ನು ಒಳ್ಳೆಯ ರೀತಿಯಿಂದ ಮುಂದುವರಿತೈತೆ.
ನಮಸ್ಕಾರ, ನಾನು ಶೇಖರಪ್ಪ ಅಂತ, ಇದೇ ಸ್ಥಳೀಯದರು. ಈಗ ನಮ್ಮ ಕರ್ನಾಟಕ ಸರ್ಕಾರ ಅದರ ಹೆಮ್ಮೆಯ ಯೋಜನೆ ಇದು ಶಕ್ತಿ ಯೋಜನೆ. ನಮ್ಮ ಏರಿಯಾಕ್ಕೆ ಇದು ಅನಂತಪುರ ಟು ಶಿಕಾರಿಪುರಕ್ಕೆ ಯಾವುದೇ ಗೌರ್ಮೆಂಟ್ ಬಸ್ ಇರಲಿಲ್ಲ. ಈಗ ನಮ್ಮ ಗೌರವಾನ್ವಿತ ಗೋಪಾಲಕೃಷ್ಣ ಸರ್ ಅವ್ರನ್ನ ಸುಮಾರು ದಿನದಿಂದ ಡಿಮ್ಯಾಂಡ್ ಇಟ್ಟಿದ್ವಿ, ಈಗ ಅದನ್ನು ಈಡೇರಿಸಿದ್ದಾರೆ. ಈ ಭಾಗಕ್ಕೆ ತುಂಬ ಅನುಕೂಲ ಆಗುತ್ತೆ ಇದು. ಯಾಕಂತ ಹೇಳಿದ್ರೆ ಎಲ್ಲ ಭಾಗದಲ್ಲೂ ಈ ಗೌರ್ಮೆಂಟ್ ಬಸ್ಗಳು ಓಡಾಡ್ತಿದ್ವು, ನಮ್ಮ ಅನಂತಪುರ ಮತ್ತು ಶಿಕಾರಿಪುರ ಭಾಗದಲ್ಲಿ ಇರಲಿಲ್ಲ. ಈಗ ಇದರಿಂದ ನಮಗೆ ಈ ಭಾಗದ ಶಾಲಾ ಮಕ್ಕಳಿಗಿರ್ಬೋದು, ಮಹಿಳೆಯರಿಗೆ, ಆಮೇಲೆ ಇಲ್ಲಿ ಕೆಲವೇ ಕೆಲವು ಪ್ರೈವೇಟ್ ಬಸ್ಗಳಿದ್ದಾವೆ, ಅವು ಟೈಮಿಂಗ್ ಸರಿಯಾಗಿ ಹೋಗೋದಿಲ್ಲ. ಒಂದು ಅನಂತಪುರ ಶಿಕಾರಿಪುರ ಹೋಗ್ಬೇಕು ಅಂದ್ರೆ 1.5 ಗಂಟೆ ತಗೊಳ್ತಾವು, ಆ ಥರ ಇದಿದೆ. ಬಟ್ ಈಗ ತುಂಬ ಅನುಕೂಲ ಆಗುತ್ತೆ ಇದರಿಂದ ಎಲ್ಲರಿಗೂ. ಒಂದು ನಾವು ನಮ್ಮ ಈ ಏರಿಯಾ ಅನಂತಪುರ ಮತ್ತು ಶಿಕಾರಿಪುರ ಎಲ್ಲ ಪ್ಯಾಸೆಂಜರ್ ಪರವಾಗಿ ನಮ್ಮ ಗೋಪಾಲಕೃಷ್ಣ ಸರ್ ಅವರಿಗೆ ಧನ್ಯವಾದಗಳನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ.